ಮೈಸೂರು ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ನಗರ ವಕ್ತಾರರಾದ ಎಸ್ ರಾಜೇಶ್ ರವರು ಎಸ್ಸಿ ಎಸ್ಟಿ ಸಹಕಾರ ಸಂಸ್ಥೆಗಳಲ್ಲಿ ಮೀಸಲಾತಿಗೆ ಶಾಸಕರಾದ ಜಿಟಿ ದೇವೇಗೌಡ ಹೇಳಿಕೆಯನ್ನ ವಿರೋಧಿಸಿ ಎಂಸಿಡಿಸಿಸಿ ಬ್ಯಾಂಕ್ ಮುಂದೆ ಪ್ರತಿಭಟನೆ. ಈ ಕುರಿತು ಮಾತನಾಡಿದ ಎಸ್ ರಾಜೇಶ್ ರವರು, ಎಸ್ಸಿ ಎಸ್ಟಿ ಸಮುದಾಯದವರು ಸಹಕಾರ ಸಂಸ್ಥೆಗಳಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರಾಗಲು ಮೀಸಲಾತಿ ನಿಗದಿ ಮಾಡಿದರೆ ಸಹಕಾರ ಸಂಸ್ಥೆಗಳು ಮುಚ್ಚುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ ಎಂದು ವಿಧಾನಸಭೆಯಲ್ಲಿ ಶಾಸಕರಾದ ಜಿಟಿ ದೇವೇಗೌಡರು ಹೇಳಿದ ನೀಡಿಕೆ ಅಸ್ಪೃಶ್ಯ ಆಚರಣೆ ಜೀವಂತವಾಗಿಡುವ ಹುನ್ನಾರ. ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಕೂಡ ವ್ಯವಸಾಯ, ತೋಟಗಾರಿಕೆ, ಕೈಗಾರಿಕೆ ಎಂಬುದನ್ನ ಮರೆತಿದ್ದಾರೆ. ಜಿಟಿ ದೇವೇಗೌಡರೇ, ನೀವು ಜನತಾ ಬಜಾರ್ನಲ್ಲಿ ಅಕ್ಕಿ ಎಳೆದುಕೊಂಡು ಕೆಲಸ ಮಾಡುತ್ತಿದ್ದ ದಿನಗಳು ಮರೆತಂತಿದೆ. 8ನೇ ತರಗತಿ ವಿದ್ಯಾಭ್ಯಾಸ ಹೊಂದಿರುವ ನೀವು ಸಹಕಾರ ಸಂಘಗಳ ರಾಜ್ಯಾಧ್ಯಕ್ಷರು, ಮಂತ್ರಿಗಳು ಆಗಬಹುದು. ಆದರೆ ಎಸ್ಸಿ, ಎಸ್ಟಿ, ಒಬಿಸಿ ಅಲ್ಪಸಂಖ್ಯಾತರು ಈ ರಾಜ್ಯದ ಸಹಕಾರ ಸಂಘಗಳ ಅಧ್ಯಕ್ಷರಾಗಲು ಅರ್ಹರಲ್ಲವೇ ಎಂದು ಟಾಂಗ್ ನೀಡಿದ್ರು. ಇನ್ನು ಈ ಪ್ರತಿಭಟನೆಯಲ್ಲಿ ಶಿವಶಂಕರ ಮೂರ್ತಿ, ಸುನಿಲ್ ಕುಮಾರ್, ಕೇಶವ, ಓಂಕಾರ ರವಿ, ಧನಪಾಲ, ರಂಗಸ್ವಾಮಿ, ರಾಜಶೇಖರ, ಕೃಷ್ಣಪ್ಪ, ನಂಜುಂಡಸ್ವಾಮಿ ಹಾಜರಿದ್ದರು. ವರದಿ ಟಿಎಸ್ ಶಶಿಕಾಂತ್, ಪ್ರಜಾಪವರ್, ಮೈಸೂರು.
ಹಾಗೂ ಅಲ್ಪಸಂಖ್ಯಾತರಿಗೆ ಕೋಆಪರೇಟಿವ್ ಸೊಸೈಟಿನಲ್ಲಿ, ರಾಜ್ಯ ಸಹಕಾರ ಸಂಘ ಸಂಸ್ಥೆಗಳಲ್ಲಿ ಮೀಸಲಾತಿ ನೀಡಬಾರ್ದು. ಆ ಮೀಸಲಾತಿ ನೀಡಿದ್ದೇ ಆದರೆ ಅವರಿಗೆ ಆಡಳಿತ ನಡೆಸೋದಕ್ಕೆ ಬರೋದಿಲ್ಲ ಅಂತ ಹೇಳಿ ಒಂದು ಹೀನಾಯವಾದಂಥ ಒಂದು ಸಮುದಾಯಗಳನ್ನು ಕಡೆಗಣಿಸುವಂಥ, ಅಪಮಾನ ಮಾಡುವಂಥ, ಅವಹೇಳನಕಾರಿಯಾದಂಥ ಟೀಕೆಯನ್ನು ಮಾಡಿದ್ದಾರೆ. ಅವ್ರಿಗೆ ನಾವು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ. ಸ್ವಾಮಿ ಜಿ ಟಿ ದೇವೇಗೌಡ್ರೆ, ನೀವು ಶಾಸಕರಾಗೋದಕ್ಕಿಂತ ಮುಂಚೆ 40 ವರ್ಷಗಳ ಹಿಂದೆ ನೀವು ಜನತಾ ಬಜಾರ್ನಲ್ಲಿ ಅಕ್ಕಿ ಅಳೆಯುವ ವ್ಯಕ್ತಿಯಾಗಿದ್ರಿ, ಅಕ್ಕಿ ಅಳೆದುಕೊಂಡು ಜೀವನ ಮಾಡ್ತಾ ಇದ್ರಿ. ನಿಮ್ಮಂಥವ್ರಿಗೆ ಈ ರಾಜ್ಯದಲ್ಲಿ ಮಂತ್ರಿ ಸ್ಥಾನ ಬೇಕಾಗಿದೆ. ನಿಮ್ಮಂಥವ್ರು ಸಹಕಾರ ಸಂಘಗಳ ಅಧ್ಯಕ್ಷರಾಗಿ ನೀವು ಆಡಳಿತ ನಡೆಸೋದಕ್ಕೆ ನಿಮ್ಗೆ ಅರ್ಹತೆ ಇದೆ. ಆದರೆ SC, ST ಮತ್ತು OBC ಸಮುದಾಯದವರು, ಅಲ್ಪಸಂಖ್ಯಾತದವ್ರಿಗೆ ಈ ರಾಜ್ಯವನ್ನು ಆಡಳಿತ ನಡೆಸೋದಕ್ಕೆ ಅರ್ಹತೆ ಇಲ್ವೇ ಸ್ವಾಮಿ? ಈ ಸಮುದಾಯ, ದಲಿತ ಸಮುದಾಯವರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಈ ದೇಶದ ಚುಕ್ಕಾಣಿ ಹಿಡಿದು ಆಡಳಿತ ನಡೆಸುವಂತ ಸಮರ್ಥನೀಯವಾಗಿದ್ದಾರೆ. ಪ್ರೆಸಿಡೆಂಟ್ ಆಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, IAS officer ಆಗಿದ್ದಾರೆ, IPS officer ಆಗಿದ್ದಾರೆ. ಈ ಒಂದು ಎಲ್ಲ ಸಾಮರ್ಥ್ಯನೂ ಕೂಡ ಈ SC, ST, OBC ಅಲ್ಪಸಂಖ್ಯಾತರಿಗಿದೆ. ನಿಮಗೆ ನಿಮ್ಮ ಯೋಗ್ಯತೆಗೆ ನೀವು ವೈದ್ಯಕೀಯ ಶಿಕ್ಷಣ ಸಚಿವ ಸ್ಥಾನವನ್ನ ನೀಡಿದಾಗ ನನಗೆ ವಿದ್ಯಾಭ್ಯಾಸ ಇಲ್ಲ, ಇಂಗ್ಲಿಷ್ ನಾಲೆಡ್ಜ್ ಇಲ್ಲ, ಹಾಗಾಗಿ ನನಗೆ ಈ ಒಂದು ಮಂತ್ರಿ ಸ್ಥಾನ ಬೇಡ, ಈ ಒಂದು ಇಲಾಖೆ ನನಗೆ ಬೇಡ ಅಂತ ನೀವು ಅದು ತಿರಸ್ಕರಿಸಿದವ್ರು. ನೀವು ನಿಮ್ಗೆ ಆಡಳಿತ ನಡೆಸೋದಕ್ಕೆ ಅರ್ಹತೆನೇ ಇಲ್ಲದ ವ್ಯಕ್ತಿಗಳು. ಆದ್ರೆ ದಲಿತ ಸಮುದಾಯ ಅರ್ಹತೆ ಇದೆ, ಶೋಷಿತ ಸಮುದಾಯವ್ರಿಗೆ ಅರ್ಹತೆ ಇದೆ, ವಿದ್ಯಾವಂತರಾಗಿದ್ದಾರೆ ಮತ್ತು ಬುದ್ಧಿವಂತರಿದ್ದಾರೆ, ಅವ್ರಿಗೆ ಸಾಮರ್ಥ್ಯ ಇದೆ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ. ಸ್ವಾಮಿ, ನಿಮ್ಮ ಕುಟುಂಬ ಸದಸ್ಯರು, ನೀವು, ನಿಮ್ಮ ಹೆಂಡತಿ, ನಿಮ್ಮ ಮಗ, ನೀವು ಈ ಒಂದು ಸಹಕಾರ ಸಂಘಗಳ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದೀರಾ. ಆದ್ರೆ ಬೇರೆ ಸಮುದಾಯದವ್ರಿಗೆ ಆಡಳಿತ ನಡೆಸೋದಕ್ಕೆ ಅವಕಾಶ ಇಲ್ವೇ? ನಿಮ್ಗೆ ಪಾರಂಪರ್ಯವಾಗಿ ವಂಶಗತವಾಗಿ ವಂಶಾಡಳಿತ ನಡೆಸಬೇಕಂತ ನಿಮ್ಗೆ ಒಂದು ದೊಡ್ಡ ಹುನ್ನಾರ ದಲಿತ ಸಮುದಾಯಕ್ಕೆ, ಅಲ್ಪಸಂಖ್ಯಾತರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಒಂದು ಸೂಕ್ತವಾದ ಸ್ಥಾನಮಾನದಿಂದ ವಂಚಿತರನ್ನಾಗಿ ಮಾಡಬೇಕು ಅಂತ ನಿಮ್ಮ ಒಂದು ಷಡ್ಯಂತ್ರದ ವಿರುದ್ಧ ನಾವು ಒಂದು ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಒಂದು ಮೀಸಲಾತಿ ತಡೆ ಹಿಡಿಯೋದಕ್ಕೆ ಅವಕಾಶ ಕೊಡಲ್ಲ. ಮಾನ್ಯ ಸಿದ್ದರಾಮಯ್ಯ ಅವರು ಈ ಒಂದು ಸಮುದಾಯದವರಿಗೆ ಅವಕಾಶ ಸಿಗ್ಬೇಕಂತ ಹೇಳಿ ಅವರು ಈ ಒಂದು ಸಹಕಾರ ಸಂಘ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನ ನೀಡಿದ್ದಾರೆ. ಈ ಒಂದು ಅವರ ಒಂದು ಧ್ಯೇಯೋದ್ದೇಶಕ್ಕೆ ಕರ್ನಾಟಕದ ಜನತೆ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಮತ್ತು ಅವ್ರಿಗೆ ಬೆಂಬಲವನ್ನ ನೀಡ್ತೀವಿ. ಜಿ ಟಿ ದೇವೇಗೌಡರೇ, ಮುಂದಿನ ದಿನಗಳಲ್ಲಿ ನೀವು ಈ ಒಂದು ದಲಿತ ಸಮುದಾಯದ ವಿರುದ್ಧ, ನೀವು ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗ SC ST ವಿರುದ್ಧ ಏನಾದ್ರೂ ನೀವು ಸಂಚಿನ ರೂಪಿಸಿದೆ ಆದ್ರೆ.